ಅಷ್ಟು ತಿಳುವಳಿಕೆ ಇರಲ್ಲ.
ಹೌದು.
ಯಾರೋ ಒಬ್ಬ ವ್ಯಕ್ತಿ ವಾರದಲ್ಲಿ 2 ದಿನ ಒಂದ್ 2,000 3,000 ಮಾಡಿರ್ಬೋದು.
ಹಾ.
ಅದನ್ನ ಹೇಳಿರ್ತಾನೆ, ಇಷ್ಟೊತ್ತಿಗೆ ಹೋದ ಇಷ್ಟು ಬಾಡಿಗೆ ಆಯ್ತು. ಅವನೆಲ್ಲ ಒಂದ್ ಜಾಗದಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ, ಒಂದ್ 15,000 ಸ್ಯಾಲ್ರಿ ಬರ್ತಾ ಇರತ್ತೆ.
ಹಾ.
ದಿನಕ್ಕೆ ಇಷ್ಟು ಮಾಡ್ತಾನೆ ಅಂದ್ರೆ ತಿಂಗಳಿಗೆ ಎಷ್ಟಾಯ್ತು, ನಾವ್ಯಾಕೆ ಇವನ ಹತ್ರ ಮೆಟ್ಟು ಹೊಲಿಬೇಕು?
ಹಾ.
ಎಲ್ಲರೂ ಒಂದ್ 50,000 ತಂದು ಕೊಟ್ರೆ ಗಾಡಿ ಕೊಡ್ತಾರೆ, ತಿಂಗಳಿಗೆ ಆರಾಮಾಗಿ ಕಟ್ಕೊಂಡು ಓಡಿಸ್ಕೊಂಡಿರ್ಬೋದಲ್ಲ
ಹಾ.
ಅಂತ ಒಂದು ಮನೋಭಾವನೆ ಬಂದ್ಬಿಡುತ್ತೆ ಡ್ರೈವರ್ಗಳಿಗೆ.
ಹೌದೌದು ಹೌದು, ನಿಜ.
ಬಂದಾಗ ಏನಾಗತ್ತಂದ್ರೆ, ಈಗ ಬರ್ತಾನೆ, ಅವ್ನ್ ಹೇಳಿದ್ ಕೇಳ್ಕೊಂಡು ಅವನೇ ಕರ್ಕೊಂಡೋಗಿ ಗಾಡಿ ಕೊಡಿಸ್ತಾನೆ. ಯಾಕಂದ್ರೆ ಅವನಿಗೆ ಒಂದ್ 2,000 ಕಮಿಷನ್ ಸಿಗತ್ತಲ್ಲ ಅಲ್ಲಿ.
ಕಮಿಷನ್ ಸಿಗುತ್ತಲ್ಲ.
ಗಾಡಿ ತಗಂತಾನೆ, ಓಡಿಸ್ತಾನೆ, ಒಂದ್ ತಿಂಗಳು ನಡೀತೆ, 2 ತಿಂಗಳು ನಡೀತೆ, ಮೂರನೇ ತಿಂಗಳು ನಡೆಯಲ್ಲ. ಅವಾಗ ಏನ್ ಮಾಡ್ತಾನೆ ಅವನು?
ಏನ್ ಮಾಡ್ಬೇಕು?
ಗಾಡಿಗೆ ಟೈರು ಮಾಡ್ಬೇಕು,
ಹೌದು.
ಇಲ್ಲ ಅಂದ್ರೆ ಡಾಕ್ಯುಮೆಂಟ್ಸ್ ಇದೆ, ಇಲ್ಲ ಅಡ ಇಡಬೇಕು,
ಹೌದು.
ಇಲ್ಲ ಅಂದ್ರೆ ಮತ್ತೊಂದ್ ಮಾಡ್ಬೇಕು. ಇಲ್ಲ ಒಂದ್ ತಿಂಗಳು ಕಟ್ಲಿ, 2 ತಿಂಗಳಿಗೆ 8,000 ಅಂದ್ರೆ 8 8 16 ಆಯ್ತಲ್ಲ, 16,000ಕ್ಕೆ ಬಡ್ಡಿ ಎಷ್ಟು?
ಬಡ್ಡಿ ಎಷ್ಟು?
ಆ ಇವೆಲ್ಲ ತುಂಬಾ ಇದಾವೆ,
ಬಡ್ಡಿ ಎಷ್ಟು, ಓಡಿ ಎಷ್ಟು? ಹಾ.
ತುಂಬಾ ಇದಾವೆ, ಬಟ್ ಕಾಣಲ್ಲ. ಬಟ್ ಯಾರು ಹೇಳ್ಕೊಳಲ್ಲ, ಹೇಳ್ಕೊಂಡ್ರೆ ಮರದಿ ಪ್ರಶ್ನೆ ಅಂತ ಹೇಳಿ ಹೇಳ್ಕೊಳಲ್ಲ.
ಹಾ.
ಎಷ್ಟೋ ಜನ ಈಗ್ಲೂ ಹೊರಗಡೆ
ನಿಜ ನಿಜ. ಎಷ್ಟೋ ಎಷ್ಟೋ ಜನ ಒಳಗೆ ನುಂಗ್ತವ್ರೆ ನೋವನ್ನ, ಹೇಳ್ಕೊಳಕ್ ಆಗ್ತಾ ಇಲ್ಲ.
ನುಂಗ್ತಾರೆ. ಹೌದೌದು, ನನಗೆ ಖಂಡಿತ ನಂಗೂ ಗೊತ್ತು.
ಹಾ, ಈಗ ನಾನು ನೀನು ಏನೋ ಮಾತಾಡ್ತೀವಿ ಅಂದ್ರೆ ಎಲ್ರು ಆತರನೇ ಮಾತಾಡ್ತಾರ?
ಈಗ ಹಾ ಮಾತಾಡಲ್ಲ.
ಮಾತಾಡಲ್ಲ.
ಈಗ ನಿನಗ್ ಕಾಣಂಗೆ
ಹಾ.
2022 11ನೇ ತಿಂಗಳು 3ನೇ ತಾರೀಕು ಗಾಡಿ ತಗೊಂಬಂದು, ನಿಜನಾ?
ಹೌದು.
8,150 ರೂಪಾಯಿ ಪರ್ ಮಂತ್.
ಹಾ.
ಅದೇ 5ನೇ ತಾರೀಕು ಲೋನು ಪರ್ ಮಂತ್ ಅಲ್ವಾ?
ಹಾ. ಹಾ.
ಒಂದು ದಿನನೂ ಮಿಸ್ ಆಗಿಲ್ಲ, ಒಂದು ತಿಂಗಳು ಮಿಸ್ ಆಗಿಲ್ಲ.
ಹಾ.
5ನೇ ತಾರೀಕು ಲೋನ್ ಇರೋದು, 2ನೇ ತಾರೀಕು 3ನೇ ತಾರೀಕಿಗೆ ಲೋನ್ ಹಾಕಿದ್ದೀನಿ.
ಹಾ.
ಏನಕ್ಕೆ ಅಂದ್ರೆ ನಾವು ನಿನ್ನನ್ನ ಸೂರಿಟಿ ತಗೊಂಡಿದ್ದೀನಿ, ನಿನ್ನ ನಂಬಿ ಅವನು ಸಾಲ ಕೊಟ್ಟನು, ನನ್ನ ನಂಬಿ ಅವನು ಸಾಲ ಕೊಟ್ಟಾನ ಒಂದು ಗಾಡಿ ಮೇಲೆ.
ಹಾ. ಹೌದು.
ಅದು ತೀರ್ಸೋದು ತುಂಬಾ ದೊಡ್ಡ ಜವಾಬ್ದಾರಿ.
ಹೌದು.
ತೀರಿಸ್ಲಿಲ್ಲ ಅಂದ್ರೆ ಒಂದು ತಿಂಗಳು ಬಿಟ್ರೆ ಎರಡನೇ ತಿಂಗಳು 16,000, 16,300 ರೂಪಾಯಿ.
ಹೌದು.
ಯಾರು ಕೊಡ್ತಾರೆ? ಯಾರು ಕೊಡಲ್ಲ.
ಯಾರು ಕೊಡಲ್ಲ.
ಈಗ ನೀನು ನಾನು ಮಾತಾಡ್ಬೋದು,
ಹಾ.
ಕೇಳ್ಬೋದು, ನಿಂದ ಸಾವಿರಾರು ಕಷ್ಟ ಇರ್ತದೆ,
ಹಾ.
ನಿಜನ ಸುಳ್ಳ?
ಹೌದೌದೌದು, ಅವ್ರವ್ರ ಕಷ್ಟ ಅವ್ರವ್ರಿಗೆ ದೊಡ್ಡದು.
ಈಗ ಈಗ ಏನಾದ್ರು ನೀನ್ ಆಟೋ ಓಡಿಸೋದ್ ಬಿಟ್ಟು ಬೇರೆ ಏನಾದ್ರು ಕೆಲಸ ಮಾಡಿದ್ರೆ ಹೇಳ್ಬೋದು, ನೀನ್ ನಂತರ ಆಟೋ ಓಡಿಸ್ತೀಯ, ನನಗೆ ಎಷ್ಟು ಬಿಸ್ನೆಸ್ ಆಗತ್ತೆ, ನಿನ್ಗೆ ಎಷ್ಟು ಬಿಸ್ನೆಸ್ ಆಗತ್ತೆ, ನಂಗೂ ಗೊತ್ತು ನಿಂಗೂ ಗೊತ್ತು.
ನಿಜ ನಿಜ ನಿಜ.
ಗೊತ್ತಿದ್ದು ಹೆಂಗ್ ಕೇಳಕ್ ಬರುತ್ತೆ?
ಹೆಂಗ್ ಬರುತ್ತೆ?
ಮನ್ಸಾರ್ ಹೆಂಗ್ ಬರುತ್ತಪ್ಪ?
ಹೌದು.
ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಯಾವ್ದೇ ಒಂದ್ ಮಾಡ್ಬೇಕಂದ್ರೆ ಯೋಚನೆ ಮಾಡ್ಬೇಕು, 50 ಸಲ ಯೋಚನೆ ಮಾಡ್ಬೇಕು. ಮತ್ತೊಬ್ಬ ಹೇಳ್ತಾನಂತ ಅವನ್ ಮಾತ್ ಕೇಳ್ಬಾರ್ದು.
ಹೌದು.
ನಮ್ಮ ಕೈಯಲ್ಲಿ ಕೆಪಾಸಿಟಿ ಇತ್ತಂದ್ರೆ ಮಾಡ್ಬೇಕು,
ಇಲ್ಲ ಅಂದ್ರೆ ಬೇಡ.
ಬೇಡ ಮಾಡಬಾರ್ದು.
ಅಲ್ಲ, ಇವತ್ತು ಹೊಸ ಹೊಸ ಗಾಡಿ ತಂದವ್ರು ಇವತ್ತು ಟೈರ್ಗಳನ್ನ ಮಾರ್ತಾ ಇದಾರೆ ಅಂದ್ರೆ ಮುಂದಕ್ಕೆ ಏನ್ ಮಾರ್ಬೋದು ಅಲ್ವಾ?
ಯಾಕಂದ್ರೆ ಆ ಹೌದು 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 ಹೌದು. ನೋಡು, ಇದೇ SSR layout Farangipalya bridge ಕೆಳಗಡೆ
ಹಾ ಹಾ
ಒಂದು ಆಟೋನ ಹೊಸ ಗಾಡಿ RTO passing ಮಾಡಕ್ ತಗೊಂಬಂದ್ ಅಲ್ಲೇ ನಿಲ್ಸಿ, ಗಾಡಿಯಲ್ಲಿ ಕೀ ಸಮೇತ ಇತ್ತು.
ಹಾ
3 ಟೈರು,
ಹಾ
ಸೀಟು ಫ್ರಂಟು ಬ್ಯಾಕು ಹೊರಕೆಣ ಸೀಟು 3,
ಹಾ
ಕೆಳಗಡೆ ಬ್ಯಾಟ್ರಿ,
ಹಾ
ಮತ್ತೆ ಬ್ರೇಕ್ ಹೊಡಿತಾರಲ್ಲ ಡ್ರಮ್ಮು ಬ್ರೇಕಿಂದು, ಆ ಡ್ರಮ್ಮು ಅಷ್ಟು ಬಿಚ್ಕೊಂಡು ಹೋಗಿದ್ರು.
ಹಾ ಹಾ ಹಾ
ಯಾರ್ದಂತ ಗೊತ್ತಿಲ್ಲ.
ಹಾ ಹಾ ಹಾ.
ಹ ಲೆಕ್ಕ ಹಾಕು.
ಆಗ್ತವ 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 ಆಗ್ತವೆ.
ಅವನು ಬಂಡವಾಳ ಹಾಕ್ದಾನ ಏನ್ ಮಾಡ್ಬೇಕು?
ಇಲ್ಲ, ಆಗ್ತವೆ. ಇದು ನೋಡಿ, ವ್ಯಾಪಾರ ಯಾವಾಗ ಕಡಿಮೆ ಆಗ್ತದೆ, ಎಷ್ಟು ದಿನ ಅಂತ ತಳ್ತಾರೆ ಜನ.
ಹೌದು, ಅವಾಗ್ಲೇ.
ಈಗ ಉದಾಹರಣೆಗೆ ನಾವು ಒಂದು ಭಾಗದಲ್ಲಿ ಯೋಚನೆ ಮಾಡಿದ್ರೆ, ಇನ್ನೊಂದ್ ಭಾಗದಲ್ಲಿ ಯೋಚನೆ ಮಾಡಿದ್ರೆ ಇದನ್ನೇ ನಂಬ್ಕೊಂಡ್ರರು, ಅವ್ರ ಸಂಸಾರಗಳು ಸಾಕ್ತಾ ಇರೋರು, ಅವ್ರ ತಂದೆ ತಾಯಿಗಳು ಸಾಕ್ತಾ ಇರೋರು, ಅವ್ರ ತಂದೆ ತಾಯಿ ಆರೋಗ್ಯ ನೋಡ್ಕೊಳ್ತಿರೋರು, ಮಕ್ಕಳುಗಳು ವಿದ್ಯಾಭ್ಯಾಸ ನೋಡ್ಕೊಳ್ತಿರೋರು ತುಂಬಾ ಜನ ಇದ್ದಾರೆ
ಹ ಹ್ಮ್ ಏ ತುಂಬಾ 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 ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಈ ಒಂದು ಗಾಡಿಯಿಂದ ಇಡೀ ಫ್ಯಾಮಿಲಿನೇ ಸಾಕ್ಬೇಕಂದ್ರೆ ಅವನಿಗೆ ಎಷ್ಟು ಒತ್ತಡ ಇರ್ಬೋದು.
ಅಲ್ವಾ?
ಹ
ಅಂತವ್ರು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕೆಲಸಗಳಿಗೆ ಇಳಿಯುವಂತ ಸಾಧ್ಯತೆಗಳು ಜಾಸ್ತಿ ಇದೆ.
ಜಾಸ್ತಿ ಇದೆ. ಬಟ್ ಆದ್ರೆ ಎಷ್ಟು ಸ್ಯಾಲ್ರಿ ಕೊಡಲ್ವಲ್ಲ.
ಹಾ, ಅಂದ್ರೆ ಕೆಲ್ಸಕ್ಕೆ ಇಳಿತಾರೆ ಅಂತಲ್ಲ, ಕಳ್ತನಕ್ಕೆ ಇಳಿಬಹುದು.
ಹ್ಮ್ ಅದು ಆಲ್ರೆಡಿ ಇಳಿದ್ಬಿಟ್ಟಿದ್ದಾರೆ ಬಿಡಿ, ಏನು ಮಾಡಕ್ಕಾಗಲ್ಲ.
ಹಾ
ಆಲ್ರೆಡಿ ಆಗಿದೆ ಅದು.
ಹಾ ಹಾ
ಆಯ್ತಾ? ಅದಕ್ಕೆ ಗಾಡಿ ಎಲ್ಲಾರು ನಾವು ಒಂದು ಟಾಯ್ಲೆಟ್ ಹೋಗೋದಾಗ್ಲಿ, ಇಲ್ಲ ನಿಲ್ಸ್ಬಿಟ್ಟಿ ಮತ್ತೊಂದ್ ತರೋದಾಗ್ಲಿ, ಗಾಡಿ ಕಣ್ ಮುಂದೆ ಇರ್ಬೇಕು, ಹ್ಯಾಂಡ್ ಲಾಕ್ ಆಗಿರ್ಬೇಕು.
ಹಾ.
ಗಾಡಿ ಯಾವುದೇ ಕಾರಣಕ್ಕೂ ಎಲ್ಲೂ ಬಿಟ್ಟು ಹೋಗ್ಬಾರ್ದು. ಯಾಕಂದ್ರೆ ಒಂದು ಸೆಕೆಂಡ್ ಕಣ್ಣು ಮುಚ್ಚಿ ಕಣ್ಣು ಸಿಗೋಣ, ಗಾಡಿ ಏನಿಲ್ಲ, ಸ್ಟೇರಿಂಗ್ ಅಂದ್ರೆ ಹೊಡ್ಕೊಂಡು ಹೋಗ್ಬಿಡುತ್ತೆ. ಸ್ಟೇರಿಂಗ್ ಅದೇನು ಕಬ್ಬಣ ಹಾಕೊಂಡು ನಿಂತಿರಲ್ಲ, ರಾಡ್ ಹಾಕಿ.
ಹೌದೌದೌದು.
ಒಂದೇ ಒಂದು ಕಿರುಬೆಳ್ಳಾದ್ರು ದಪ್ಪ ಐತೆ, ಅದಕ್ಕಿಂತ ಸಣ್ಣ ಅದು.
ಹೌದು,
ಏನಿಲ್ಲ, ಒಂದು 300 ಮೀಟರ್ ತಳ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗಿ ಫ್ಯೂಸ್ ಕಿತ್ಬಿಟ್ಟು ವೈರ್ ಕಿತ್ಬಿಟ್ಟು ಡೈರೆಕ್ಟ್ ಮಾಡಿ ಗಾಡಿ ಶಟ್ ಆಗ್ಬಿಡುತ್ತೆ.
ನಿಜ ನಿಜ ನಿಜ.
ಎತ್ಕೊಂಡು ಹೋಯ್ತಾ ಇರ್ತಾನೆ ಅಷ್ಟೇ. ಆ ತರ.